ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ 15. ಆಚಾರ್ಯ ವಿಮಲ್ ಸಾಗರ್ ಸುರೀಶ್ವರ್ ಮಹಾರಾಜ್ ರವರ ಸ್ಫೂರ್ತಿಯೊಂದಿಗೆ ಕಲ್ಯಾಣ್ ಮಿತ್ರ ವರ್ಷವಾಸ ಸಮಿತಿ ಮತ್ತು ಜೈನ್ ಚಾರಿಟಬಲ್ ಟ್ರಸ್ಟ್, ವಿವಿಧ ಸಂಘ ಸಂಸ್ಥೆಗಳು ಮತ್ತು ಲೋಕೋಪಕಾರಿಗಳ ಕೊಡುಗೆ ವತಿಯಿಂದ ಮೈಸೂರು ಪಿಂಜರಾಪೋಲ್ ಸೊಸೈಟಿಯ ಆವರಣದಲ್ಲಿ ಸಾಧ್ವಿ ಮಣಿಪ್ರಭಾ ಶ್ರೀ ಆದಿಠಾಣಾ ಅವರ ಸಮ್ಮುಖದಲ್ಲಿ ಹೊಸದಾಗಿ ನಿರ್ಮಿಸಲಾದ ಗೋಪಾಲಕ ಸದನವನ್ನು ಅಧಿಕೃತವಾಗಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಸೊಸೈಟಿ ಕಾರ್ಯದರ್ಶಿ ವಿನೋದ್ ಖಾಬಿಯಾ, ಪಿಂಜ್ರಾಪೋಲ್ ಸೊಸೈಟಿಯ ಅಧ್ಯಕ್ಷ ಸುಮತ್ಲಾಲ್ ಪಗಾರಿಯಾ, ಉಪಾಧ್ಯಕ್ಷ ಪ್ಯಾರೆಲಾಲ್ ಜೈನ್, ಕಾರ್ಯದರ್ಶಿ ವಿನೋದ್ ಖಬಿಯಾ, ಖಜಾಂಚಿ ಅಶೋಕ್ ಧೋಕಾ, ವರ್ಷವಾಸ ಸಮಿತಿಯ ಅಶೋಕ್ ದಾಂತಾವಾಡಿಯಾ, ಕಾಂತಿಲಾಲ್ ಚೌಹಾಣ್, ಬನ್ವರ್ ಲುಂಕಡ್ ಮುಂತಾದವರು ಉಪಸ್ಥಿತರಿದ್ದರು.
ವಂದೇ ಮಾತರಂ, ಜೈ KARNATAKA. ಇದು ನಮಗೆ ತುಂಬ ಉಚಿತವಾದ ಸಮಯ. ಪಿಂಜರಾಪೋಲದಲ್ಲಿ ಭವನ ಉದ್ಘಾಟನೆ, ಅದಕ್ಕೆ ಉದ್ಘಾಟನೆಗೆ ನಮಗೂ ಒಂದು ಪುಣ್ಯದಿಂದ ಸೇವಾ ಕಾರ್ಯದ ಈ ಚತುರ್ಮಾಸ ಪರವಾಗಿ ವಿಮಲ್ ಸಾಗರ್ ಸೂರ್ಯಸೂಜಿ ಮಹಾರಾಜ್ ಸಾಹೇಬ್ ಅವರ ಹೆಸರದಿಂದ, ಅವ್ರ ಕೈದಿಂದ ಆಗದ ಹಣದಲ್ಲಿ ಇದು ಒಂದು ಸೇವಾ ಕಾರ್ಯ ನಮಗೂ ಮಾಡೋಕ್ಕೆ ಅವಸರ ಕೊಟ್ಟಿದ್ದಾರೆ ಪಿಂಜರಾಪೋಲ್ ಸೊಸೈಟಿಯವರು. ಅವ್ರಿಗೂ ತುಂಬ ಧನ್ಯವಾದಗಳು. ಜೈನ್ ಚಾರಿಟಬಲ್ ಟ್ರಸ್ಟ್ ಪರವಾಗಿ ನಾವೆಲ್ಲ ಸೇರಿ ಸುಂದರ ಚಾತುರ್ಮಾಸವನ್ನು ಈ ವರ್ಷದಲ್ಲಿ ಮಾಡಿದ್ದೀವಿ. ಅದು ಇದ್ರ ಪರವಾಗಿ ಈ ಕ್ವಾರ್ಟರ್ಸ್ ಅನ್ನು ಪಿಂಜರಾಪೋಲ್ ಗೋಪಾಲಕ್ ಭವನ್ ಪಿಂಜರಾಪೋಲ್ ಸೊಸೈಟಿದಲ್ಲಿ ಈ ಕಟ್ಟಡಕ್ಕೆ ನಮ್ಮ ಪರವಾಗಿ ಅವ್ರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಧನ್ಯವಾದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.